ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಹರೇ ಕೃಷ್ಣ ಮಹಾಮಂತ್ರದ ಮಹತ್ವ, ಇದರ ಅರ್ಥ, ಲಾಭಗಳು ಮತ್ತು ಜಪ ಮಾಡುವ ಸರಳ ವಿಧಾನವನ್ನು ತಿಳಿದುಕೊಳ್ಳೋಣ. ಈ ಮಂತ್ರ ನಮ್ಮ ಜೀವನವನ್ನು ಹೇಗೆ ಪರಿವರ್ತಿಸುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮಹಾಮಂತ್ರ: ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಪವಿತ್ರ ಮಂತ್ರದ ಪಠಣ ನಮ್ಮ ಚಿತ್ತವನ್ನು ಶುದ್ಧಗೊಳಿಸುತ್ತದೆ. ಮಂತ್ರದಲ್ಲಿ ಮೂರು ಮಹತ್ವದ ನಾಮಗಳಿವೆ. ಮೊದಲನೆಯದಾಗಿ ಹರೇ, ಇದು ಪರಮಾತ್ಮನ ದಿವ್ಯ ಶಕ್ತಿಯನ್ನು ಸೂಚಿಸುತ್ತದೆ. ಕೃಷ್ಣ, ಇದು ಎಲ್ಲರನ್ನೂ ಆಕರ್ಷಿಸುವ ಪರಿಪೂರ್ಣ ಭಗವಂತನ ಹೆಸರಾಗಿದೆ. ಮೂರನೆಯದಾಗಿ ರಾಮ, ಇದು ಭಗವಂತನ ಆನಂದದ ಸ್ವರೂಪವನ್ನು ಪ್ರತಿಬಿಂಬಿಸುತ್ತದೆ. ಹರೇ ಪದದ ಅರ್ಥ ಭಗವಂತನ ಶಕ್ತಿ, ಕೃಷ್ಣ ಪರಿಪೂರ್ಣ ಆಕರ್ಷಣಾ ಶಕ್ತಿ, ರಾಮ ಪರಮ ಆನಂದದ ರೂಪ. ಮಹಾಮಂತ್ರದ ಮಹತ್ವ: ಶ್ರೀ ಚೈತನ್ಯ ಮಹಾಪ್ರಭು ಈ ಮಂತ್ರವನ್ನು ಕಲಿಯುಗದ ಜನತೆಗೆ ನೀಡಿದರು. ಅವರು ಹೇಳಿದ್ದು, ಕೇವಲ ಈ ಮಂತ್ರವನ್ನು ನಿಷ್ಠೆಯಿಂದ ಪಠಿಸುವುದರಿಂದಲೇ ನಮ್ಮ ಜೀವನ ಶುದ್ಧಗೊಳ್ಳುತ್ತದೆ ಮತ್ತು ಭಗವಂತನ ಕೃಪೆಗೆ ಪಾತ್ರರಾಗಬಹುದು. ಕಲಿಯುಗದಲ್ಲಿ ಜನ ಮಾನಸಿಕ ಒತ್ತಡ, ದುಃಖ ಮತ್ತು ಆತಂಕದಲ್ಲಿ ಇರುತ್ತಾರೆ. ಈ ಪವಿತ್ರ ಮಂತ್ರವನ್ನು ಪಠಿಸುವುದರಿಂದ ಈ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಬಹುದು. ಮಹಾಮಂತ್ರ ಜಪದ ಪ್ರಯೋಜನಗಳು. ಮೊದಲನೆಯದಾಗಿ ಮನಸ್ಸಿನ ಶುದ್ಧೀಕರಣ. ನಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆಯನ್ನು ನಿವಾರಿಸಿ ಶಾಂತಿ ತರಲು ಈ ಮಂತ್ರ ಸಹಾಯ ಮಾಡುತ್ತದೆ. ಎರಡನೆಯದಾಗಿ ಭಗವಂತನ ಅನುಗ್ರಹ. ನಾವು ಪ್ರತಿದಿನ ಮಂತ್ರ ಜಪ ಮಾಡಿದರೆ ಭಗವಂತನ ಕೃಪೆಯನ್ನು ಪಡೆಯಬಹುದು. ಮೂರನೆಯದಾಗಿ ಭಯ ಮತ್ತು ಒತ್ತಡದ ನಿವಾರಣೆ. ಕಲಿಯುಗದಲ್ಲಿ ಜೀವನ ತುಂಬ ಒತ್ತಡದಿಂದ ಕೂಡಿರುತ್ತದೆ. ಈ ಮಂತ್ರವು ನಮ್ಮ ಮನಸ್ಸನ್ನು ಸಮತೋಲನದಲ್ಲಿಟ್ಟುಕೊಳ್ಳುತ್ತದೆ. ಮಹಾಮಂತ್ರ ಜಪ ಮಾಡುವ ಸರಳ ವಿಧಾನ: ಪ್ರತಿದಿನ 5 ನಿಮಿಷ ಜಪ ಮಾಡಿ. ಬೆಳಿಗ್ಗೆ ಅಥವಾ ರಾತ್ರಿ ಶಾಂತ ವಾತಾವರಣದಲ್ಲಿ ಕುಳಿತು ಮಂತ್ರವನ್ನು 108 ಬಾರಿ ಪಠಿಸಿ. ಶ್ರದ್ಧೆಯಿಂದ ಪಠಿಸಿ. ನಿಜವಾದ ಭಕ್ತಿಯಿಂದ ಪಠಿಸಿದರೆ ಇದರ ಪರಿಣಾಮ ಹೆಚ್ಚು. ಸಮೂಹ ಜಪ: ಸಂಕೀರ್ತನದ ಮೂಲಕ ಒಟ್ಟಿಗೆ ಪಠಿಸಿದರೆ ಭಕ್ತಿಯ ಶಕ್ತಿ ಇನ್ನೂ ಹೆಚ್ಚುತ್ತದೆ.
ನಾವು ಕಲಿಯುಗದಲ್ಲಿ ಎಡವಿದಾಗ ಭಗವಂತನ ನಾಮ ಮಾತ್ರ ನಮ್ಮನ್ನು ಕಾಪಾಡಬಲ್ಲದು. ಹೀಗಾಗಿ ಎಲ್ಲರೂ ಹರೇ ಕೃಷ್ಣ ಮಹಾಮಂತ್ರವನ್ನು ನಿತ್ಯವೂ ಪಠಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.